ಭಾಗ 4 ಮತ್ತು ಕೊನೆಯದು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾಲ್ಕನೇ ಭಾಗ ಇದನ್ನು ಮುಕ್ತಾಯ ಆದ ನಂತರ ಇಲ್ಲಿಗೆ ಕೊನೆಯ ಭಾಗ ಆಗುತ್ತೆ. ಅಮ್ಮ ನಡೆದು ಬಂದದ್ದು, ಅವ್ರ ಮೋಸದಲ್ಲಿದ್ದಂಥ ಕಲಾವಿದರ ಬಗ್ಗೆ ಕೇಳಿದ್ರಿ. ಕಲೆ ಅಂದ್ರೇನು, ಕಲಾವಿದರು ಅಂದ್ರೇನು, ಕಲಾವಿದರ ಬದುಕು ಹೆಂಗಿರುತ್ತೆ, ಹೆಂಗೆ ಆಗತ್ತೆ, ಕೊನೆಯ ದಿನಮಾನಗಳಲ್ಲಿ ಕಲಾವಿದರ ಜೀವನ ಹೆಂಗೆ ನಡೀತೈತಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಹೇಳಿದರು. ಯೌವನ ಇರುವಾಗ ಹೆಂಗಿರುತ್ತೆ, ಮಧ್ಯ ವಯಸ್ಕರಾದಾಗ ಹೆಂಗಿರುತ್ತೆ, ಮುಪ್ಪು ಹೆಂಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನಿಜಕ್ಕೂ ಅದೊಂದು ನೋವೇ, ಅದು ಭಾಳ ನೋವಾಗ್ತಕ್ಕಂಥ ಸಂಗತಿ. ನಿಮ್ಮ ಜೊತೆ ಎಷ್ಟು ವರ್ಷ ಅಮ್ಮ ಇವತ್ತು ನಿಮಗೆ?
77 ನಡೆಯಕತ್ತೈತಿ.
77 ನಡೆಯಕತ್ತಾವು.
ಹ್ಞೂ ರೀ.
6 ವರ್ಷಕ್ಕೆ ನೀವು ರಂಗಭೂಮಿಗೆ ಬಂದಿರತಕ್ಕಂಥವ್ರು, ಇಲ್ಲಿ ತನನು ಪಾತ್ರ ಮಾಡಿದ್ರಿ.
ಹ್ಞೂ ರೀ. ಹ್ಞೂ ರೀ.
ಎಷ್ಟು ವರ್ಷ ಆಯ್ತಮ್ಮ ಪಾತ್ರ ಬಿಟ್ಟು?
ನನ್ನ ಮಗನ ಕಂಪ್ನಿನೇ ಲಾಸ್ಟ್ ಆತ್ ನೋಡ್ರಿ. ನಮ್ಮ ಬಸ್ಲಿಂಗ ಬ್ರಹ್ಮ ಅನ್ನಲ್ಲ, ಅವನೇನು ಸತ್ತ ಸುಟ್ಕೊಂಡು ಸತ್ತ ಅಂತನ್ನಲ್ರಿ.
ಹ್ಞೂ ರೀ. ಹ್ಞೂ ರೀ.
ಅವನ ಕಂಪ್ನಿ ಕಾಯಂ 5 ನಾಟಕಕ್ಕೆ ಹೋಗ್ತಿದ್ದೀನಿ ರೀ ನಾನು.
ಹಾಂ, ಅದೇನ ಎಷ್ಟು ವರ್ಷ ಆಯ್ತಮ್ಮ?
ಹಾಂ, ಸೊಂಡೂರು ಕ್ಯಾಂಪ್ ರೀ. ಏನು ಬಸ್ಲ ಬ್ರಹ್ಮ ಸತ್ತು ಏನಿಲ್ಲ ಅಂದ್ರೆ ಒಂದು 15 ವರ್ಷನೇ ಆಗಿರ್ಬೇಕ್ರಿ ಸರ್.
15 ವರ್ಷ ಆಯ್ತು.
ಹ್ಞೂ, ಅವನ ಕಂಪ್ನಿನೇ ಲಾಸ್ಟ್ ಆಯ್ತು ರೀ ನನಗೆ.
ಸ್ವಲ್ಪ ಹೆಚ್ಚು ಕಡಿಮೆ 62 ವಯಸ್ಸಿನವರು ಆಗುತ್ತಾನೂ ಪಾತ್ರ ಮಾಡಿದ್ದಾರೆ.
ಮಾಡೀನಿ ರೀ. ಹ್ಞೂ ರೀ.
ಅದೇ ಕಂಪ್ನಿ ಸೊಂಡೂರು ಕುಮಾರೇಶ್ವರ,
ಸೊ ಇಲ್ಲ, ಹ್ಞೂ ರೀ, ನಮ್ಮ ಮಗನ ಕಂಪ್ನಿ ರೀ.
ಅದ ಸೊಂಡೂರು ಕುಮಾರ ಕೃಪಾ ಬಸಲಿಂಗಪ್ಪನವರು ಸೊಂಡೂರಿಗೆ ಇತ್ತ ಕಂಪನಿ.
ಬಸ್ಲಿಂಗ ಸೊಂಡೂರಿಗೆ ಐತ್ರಿ.
ಅದೇ ಕುಮಾರೇಶ್ವರ ದೇವಸ್ಥಾನ, ಸೊಂಡೂರು ಕುಮಾರಸ್ವಾಮಿ ದೇವಸ್ಥಾನ.
ಹಾಂ ಹಾಂ ರೀ. ಹಾಂ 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 ಹಾಂ, ಅಲ್ಲೇ ಹಾಕಿದ್ರಿ ಥಿಯೇಟ್ರ್.
ಯಾಕಂದ್ರೆ ಸೊಂಡೂರು ಕುಮಾರಸ್ವಾಮಿಗೆ ಏನೋ ಹೋಗ್ಬೇಕಾದ್ರೆ ಮನೆಯಿಂದ ಒಂದು ಬಾಂಡೆ ಸಾಮಾನ ಒತ್ತಿ ಇಟ್ಟು ಹೊಕ್ಕಾರ ಅಂತಿದ್ರು ನಮ್ಮಲ್ಲಿ.
ಹಾಂ ಹಾಂ ಹಾಂ, ಯಾಕೆ ಸರ್?
ಅದೇನೋ ಗೊತ್ತಿಲ್ಲ, ಆ ದೇವಸ್ಥಾನದ ಒಂದು ಆಚರಣೆ. ದೇವ್ರಿಗೆ ಆ ದೇವ್ರಿಗೆ ಹೋಗೋರು ಮನ್ಯಾಗ ಹೇಳಾರ್ದ ಕೇಳಾರ್ದ ಹೊಕ್ಕಾರ, ಒಂದು ಮನೆಯಿಂದ ಒಂದು ಬಾಂಡೆ ಸಾಮಾನ ಒತ್ತಿ ಇಟ್ಟು ಹೊಕ್ಕಾರ ಅಂತೇಳಿ ಕೇಳಿದ್ದೆ.
ಹಾಂ ಹಾಂ
ಇವತ್ತಿಗೆ ಅದು ಹೆಂಗೆ ಆಚರಣೆ ಐತೆ ಅಂತ ಗೊತ್ತಿಲ್ಲ. ಕಲಾ ಬದುಕಿನಲ್ಲಿ ಸುಖವನ್ನು ಅನುಭವಿಸಿದ್ದಕ್ಕಿಂತ ಹೆಚ್ಚಿಗೆ ನೋವು ಅನುಭವಿಸಿದ್ದು ಜಾಸ್ತಿ ಆಗೋತು.
ಹಾಂ, ಇದೆ, ಅದೇ ಅದೇ ನಿಜ ರೀ.
ಮಕ್ಕಳೆಲ್ಲ ದೊಡ್ಡವರಾಗಿದ್ದು ಕೂಡ ಅದೇ.
ಹ್ಞೂ,
ಮತ್ತ ಈ ಎಲ್ಲ ನೋವನ್ನ ನೀವು ಅನುಭವಿಸ್ತಾ ಇದ್ದ ಮೇಲೆ ಇಲ್ಲಿ ಬೇಡ ಅಂತ ನೀವು ಅನ್ನಂತವ್ರು ಮಕ್ಕಳನ್ನ ಯಾಕೆ ರಂಗಭೂಮಿಗೆ ತಂದಿರಿ?
ನಾವು ತಂದಿಲ್ಲ ಸರ್, ನನ್ನ ಬಡತನ ತಂತ್ರಿ.
ಹಾ,
ನನ್ನ ತಾಯಿ ಹತ್ರ ನಮ್ಮ ತಂಗಿ ಅಂತ ಏನು ಹೇಳ್ದ್ನಲ್ರಿ, ಅವ್ರ ಕಂಪ್ನಿಲಿ ನಾನು ದುಡಿಯೋಕೆ ಇದ್ದಾಗ ಹಿಂಗೆ ಕಲೆಕ್ಷನ್ ಇಲ್ದಿದ್ದಕ್ಕೆ ಮಾಲಕರು ನನಗೆ ಶಿವಪುತ್ರ ಸ್ವಾಮಿ ರೀ, ದಡವಾಡ
ಹ್ಞೂ ಹಾ, ದೊಡ್ಡ ಸಿದ್ದಣ್ಣವ್ರು. ಹ್ಞೂ ರೀ.
ಹಾಂ, ಸಿದ್ದೇಸ್ವಾಮಿ, ಶಿವಪುತ್ರ ಸ್ವಾಮಿ ಅವ್ರ ಕಂಪ್ನಿಲಿ ಇದ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಪಗಾರ ಕೊಡ್ಲಾರ್ದಕ್ಕೆ ಕೊನೆ ನನ್ನ ಮಾಂಗಲ್ಯ 200 ರೂಪಾಯಿ ಮಾಂಗಲ್ಯ ಮಾರಿ ನನ್ನ ತಾಯಿಗೆ ದುಡ್ಡು ಕಳಿಸ್ತಿದ್ದೇನೆ ರೀ ಹುಬ್ಳಿಗೆ, ಇದು ಧಾರವಾಡಕ್ಕೆ ನಾನು.
ಹ್ಞೂ ರೀ.
ನಮ್ಮ ಮಕ್ಕಳನ್ನೆಲ್ಲ ನಮ್ಮ ತಾಯಿ ಹತ್ರ ಬಿಟ್ಟಿದ್ದೀನಿ ರೀ ನಾನು.
ಹಾ,
ನಾಟಕ ವೃತ್ತಿ ಬೇಡ ನನ್ನ ಮಕ್ಕಳಿಗೆ, ನಮ್ಮ ತಲೆಗೆ ಸಾಕು ಇದು, ನಮ್ಮ ಮಕ್ಕಳಿಗೆ ಬೇಡ ಅಂತ ನಾ ಮಾಡಿದ್ದೆ.
ಹಾ, ಹ್ಞೂ,
ಬೀಜಿ ತಂದು ಮತ್ತೆ ನನ್ನ ಮಕ್ಕಳನ್ನ ನಾಟಕ ಫೀಲ್ಡ್ಗೆ ಹಾಕ್ತ್ರಿ, ಮತ್ತೆ ಅಲ್ಲಿಗೆ ಹಾಕ್ತ್ರಿ.
ಮತ್ತು ತಂದು ಅಲ್ಲಿಗೆ ನಿಮ್ಮ ಜೊತೆನಲ್ಲಿ ಪಾತ್ರ ಮಾಡಿದವರು, ನಿಮ್ಮ ಜೊತೆನಲ್ಲಿ ವೇದಿಕೆ ಹಂಚಿಕೊಂಡವರು ಯಾರ್ಯಾರು ಈ ಸದ್ಯದ ಮಟ್ಟಿಗೆ ಅದಾರ?
ನನ್ನ ಜೊತೆಲಿ ಹೆಣ್ಣು ಮಕ್ಕಳ ಬಗ್ಗೆ ಅಂತಂದ್ರೆ ಚಿಲ್ಕೆರೆ ಉಮಮ್ಮ ಅದಾಳ ನೋಡ್ರಿ. ಅವರು ಸರ್ವಿಸ್ ಮಾಡಿದ್ವಿ ರೀ.
ಹ್ಞೂ ರೀ, ಮತ್ತೆ ಯಾರದಾರ?
ಆಮೇಲೆ ಈಗ ಈ ನಾಟಕ ಹರಿಶ್ಚಂದ್ರ ನಾಟಕ ಏನು ಕುಂದಿಸಿದ್ವಲ್ರಿ, ಇದು ಕುಂದಿಸಿದ ಮೇಲೆ ಇಲ್ಲಿ ಕಲಾವಂತರು ಎಲ್ಲರೂ ಅದಾರ.
ಹ್ಞೂ ರೀ.
ಇಲ್ಲಿ ಬನ್ನೂರು ಶಾರಮ್ಮ, ಆಮೇಲೆ ಯಾರಪ್ಪ, ಮೈಂದ್ರಿಗೆ.
ನೀತಾ ಮೆಂದರ್ಗಿ.
ಅವ್ರ ತಾಯಿ ರೀ.
ಅವ್ರ ತಾಯಿಯರ.
ಅವ್ರ
ನಾನು ಹೆಸರು ಕೇಳಲ್ಲ, ಯಾಕಂದ್ರ ನೀತಾ ಮೆಂದರ್ಗಿ ಅನ್ನೋ ಹೆಸರು ಕೇಳಿದವ್ರು ನಾವು. ಓಕೆ, ಮತ್ತೆ ಯಾರದಾರ?
ಇಲ್ಲಿ ಕಲಾವಂತರು ಬಹಳ ಮಂದಿ ಅದಾರ್ರಿ. ಆಮೇಲೆ
ಮತ್ತೆ ಬೇರೆ ಬೇರೆ ಕಡೆ ಅದಾರ. ನಿಮ್ಮ ವಾರಿಗೆ ಅವ್ರು ಯಾರದಾರ? ಹೆಗಡೆ ಅವ್ರು ಅದಾರ. ಹ್ಞೂ ರೀ.
ಹೆಗಡೆ.
ಸೇಠ್ ಮಾಸ್ಟ್ರು ನಿಮ್ಮ ವಾರಿಗೆ ಅವ್ರಲ್ಲ ಅವ್ರು, ಹೆಗಡೆ ಅವರು.
ಆದ್ರೂ ನನಗೇನು ಚಿಕ್ಕೋರು ಇರ್ಬೇಕೇನ್ರಿ ಸರ್?
ಸಣ್ಣವರು, ಸಣ್ಣವರು.
ಸಣ್ಣವ್ರೆ.
ನಿಮ್ಗಿಂತ ಸಣ್ಣ.
ಅವರು ಚಿಕ್ಕೋರೆ, ಶೇಖ್ ಮಾಲಕರು ನನಗಿನ್ನ ಸಣ್ಣವರೇ ರೀ.
ಹ್ಞೂ ರೀ. ಆಮೇಲೆ ನಿಮ್ ಜೊತೆನಲ್ಲಿ ಸೇವೆ ಮಾಡಿದ
ಯಾರು ಇಲ್ಲ ನೋಡ್ರಿ ಸರ್, ಗಂಡ ಮಕ್ಳ ಪೈಕಿ ಅಂದ್ರೆ ನಮ್ಮನ್ನಾಗ ಯಾರು ಗೊತ್ತಿಲ್ರಿ. ನಾನು ಈ ವೃತ್ತಿ ಬಿಟ್ಟೆ ಭಾಳ ವರ್ಷ ಆಗ್ಬಿಡ್ತು.
ಹ್ಞೂ ರೀ.
ಹೌದಾ, ಕೆಲವು ಜನ ಇದ್ರು. ಎಲ್ಲಾರ ಅದು ಕಾರ್ಯಕ್ರಮ, ಇವರು ಶೇಖ್ ಮಾಲಕರ ಕಾರ್ಯಕ್ರಮಕ್ಕೆ ಬಂದ್ರೆ, ಕಲಾವಂತರು ಬಂದಾಗ, ಲೋಲಮ್ಮ ಆರಾಮದಿಯಾ ಅಂತಂದಾಗ, ಹ್ಞೂ ರೀ ಆರಾಮದೆ, ಗುರು ಸಿಗ್ತೇನವ ಅಂತ ಕೇಳೋರು. ಹ್ಞೂ ರೀ, ಹೆಸರು ಯಾರು ಅನ್ನೋರು. ಹೆಸರು ನೆನಪು ಬರ್ತಿದ್ದಿಲ್ಲ. ಇಲ್ಲ ಅಣ್ಣ, ನೆನಪು ಬರವಲ್ದು. ಅವ್ರ ಹೆಸರು ಹೇಳಿದಾಗ, ಹಾ ಹೌದಣ್ಣ ಹೌದು, ಏನವ ನೀನು ನಾವು ಕೂಡಿ ಸರ್ವಿಸ್ ಮಾಡಿ ಮರ್ತು ಬಿಟ್ಟೇನವ ಅನ್ನೋರು. ಇಲ್ಲಣ್ಣ, ಈ ವೃತ್ತಿ ಬಿಟ್ಟು ಬಿಟ್ಟೈತಿ ಈಗ, ಮತ್ತೆ ನಮ್ಮನ್ನ ಯಾರು ಕರ್ಕೊಂಡು ಹೋಗ್ತಾರ ವಯಸ್ಸಾದವ್ರನ್ನ, ಮನೆ ಹಿಡ್ಕೊಂಡು ಕುಂತೀವಿ ಅಣ್ಣ, ನೆನಪಿರೋದಿಲ್ಲ ಅಂತೇಳಿ ನಾವು. ಗಂಡ್ಮಕ್ಳು ನಿಮ್ಮನ್ನ ತಂದೆ ಕ್ಯಾರೆಕ್ಟರ್ ಕರ್ಕೊಂಡು ಹೋಗ್ತಾರೆ, ನಮ್ಮನ್ನ ಯಾರು ಕರ್ಕೊಂಡು ಹೋಗ್ಬೇಕು? ತಾಯಿ ಕ್ಯಾರೆಕ್ಟರ್ ಮಾಡೋರು ಬಹಳ ವಯಸ್ಸಾದವ್ರು ಇಲ್ಲಿ ಯೋಗಾಪುರದಾಗ ಹೋದಾರ ಹೋಗ್ತಾರ, ನಮ್ಮನ್ನ ಯಾರು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿರ್ತೀನಿ ನಾನು.
ತಾಯಿ ಪಾತ್ರಕ್ಕಷ್ಟೇ ಕರ್ಕೊಂಡು ಹೋಗ್ತಾರ.
ಅದನ್ನೂ ಇಲ್ರಿ ಸರ್.
ಅದನ್ನು ಇಲ್ಲ.
ಇಲ್ಲಿ 22 ವರ್ಷ ಆತ್ರಿ, ಒಂದ್ ದಿವ್ಸ ನಾನು ಇಲ್ಲಿ ಈ ಬಣ್ಣ ಹಚ್ಚಿಲ್ರಿ. ಅಲ್ಲೇ ನನ್ನ ಮಗನ ಕಂಪನಿಯಾಗ ಹಚ್ಚಿದ್ದೆ ರೀ. ಕರ್ಕೊಂಡು ಹೋಗ್ತಿದ್ರು, ಬೇಕಾದವ್ರನ್ನ ಕರ್ಕೊಂಡು ಹೋಗ್ತಿದ್ರು. ನಾನ್ ಮಾತ್ರ, ನನ್ನ ಯಾರು ಕರ್ದಿಲ್ರಿ.
ನೀವು ಪಾತ್ರ ಮಾಡೋ ಕಾಲಕ್ಕ ನಿಮ್ಗಿಂತ ಚಂದ ಪಾತ್ರ ಮಾಡ್ತಕ್ಕಂಥ ಕಲಾವಿದೆಯರು ಯಾರ್ಯಾರಿದ್ರು?
ಇದ್ರಿ, ಗುಡೂರು ಪ್ರೇಮಳಕ್ಕ ಅಂತೇಳಿ.
ಹೆಣ್ಮಕ್ಳು? ಪ್ರಮೀಳಕ್ಕ, ಹಾ, ಚೆನ್ನಾಗ್ ಪಾತ್ರ ಮಾಡೋರು.
ಅವರು ನನಗಿನ್ನ ಚೆನ್ನಾಗಿ ಪಾಠ ಮಾಡ್ತಿದ್ರು. ಸತ್ತು ಸ್ವರ್ಗದಾಗ ಅದಾರ ಭೀಮನ ಮಾಲಕರ್ರಿ. ಅವರು ನಮ್ಮ ಅಕ್ಕನೇ, ನಾನು ಸ್ವಂತ ಅಕ್ಕನಂತ ನಾನು ತಿಳ್ಕೊಂಡಿನ್ರಿ ಗುಡೂರು ಪ್ರೇಮಳಕ್ಕನ. ಅವರು ಬೆಸರ ಆದ್ಮೇಲೆ ಇದೇ ಸೈನಿಕನ ಸಹೋದರಿ ನಾಟಕಕ್ಕೆ ನನಗೆ ಪದ್ಮ ಮಾಡ್ತಿದ್ದೆ, ಅವರು ಸಾವಿತ್ರಿ ಮಾಡ್ತಿದ್ರು ಹೀರೋಯಿನಿ. ಮುಂದ ಆ ಪಾರ್ಟ್ ಚೇಂಜ್ ಮಾಡಿ ಅವರು ಹೊಟ್ಲೆ ಆದ ಕೂಡಲೇ ಆ ಪಾರ್ಟ್ ನನಗೆ ಹಾಕಿದ್ರಿ. ಯಾರು, ಪ್ರೇಮಳಕ್ಕನ ಪಾರ್ಟು. ಮುಂದೆ ಅವ್ರದ್ದು ಹೆರಿಗೆ ಆಯ್ತು, ಎಲ್ಲ ಆಯ್ತು. ನನ್ನ ಪಾರ್ಟ್ ನಾ ಮಾಡ್ತೀನಿ ಅಂತ ಅಂದ್ರು ಅವರು. ಯಾರಿಗೆ? ಮಾಲಕರಿಗೆ. ಅವ್ರಂದ್ರು, ನಿನಗೆ ಚೆನ್ನಾಗಿ ಮಾಡಕತ್ತಾಳ ಲೋಲಮ್ಮ ಪಾರ್ಟು, ಸಾವಿತ್ರಿ ಪಾರ್ಟ್ ಬಿಡ್ಸಲ್ಲ, ನೀ ಪದ್ಮಂದ್ ಮಾಡು ಅಂದ್ರು.
ಅವ್ರಿಗೆ ಯಾರಿಗಾರು ಪ್ರೇಮಳಕ್ಕಗೆ.
ಪ್ರಮುಖ ಚೆನ್ನಾಗಿ ಪಾತ್ರ. ಆಮೇಲೆ ಮಮತಕ್ಕನು ಕೂಡ ಹಂಗೆ ಇದ್ರು.
ಗುಡೂರು.
ಗುಡ್ರ ಮಮತಕ್ಕ.
ಅವಳಿಗೂ ನನಗೂ ಹುಬ್ಳಿಲಿ ಒಮ್ಮೆ ಜಗಳ ಬಂತ್ರಿ. ಜಗಳ ಬಂದ ಮೇಲೆ ಮುಂದೆ ನಿನ್ನ ಅಕ್ಕಿನ ಅವಾಗ ಅಲ್ಲಿ ಸ್ವಲ್ಪ ಹೊರಪೆಟ್ಟುನು ಆತ್ ಬಿಡ್ರಿ ನಮ್ಗೆ. ನಾವು ಅವ್ರು ಹೊಡ್ಕೊಂಡ್ವಿ, ಅವ್ರು ನಮ್ಗೆ ಹೊಡ್ಕೊಂಡ್ರು ಎಲ್ಲ.
ಜಗಳ ಆಡಿದ್ರಿ?
ಅದ ನಮ್ಮ ಮಮತಮ್ಮನಿಂದ ಸ್ವಲ್ಪ ಬಾಳ್ ಕಿಟ್ಗೇಡಿ ಇದ್ರಿ ಆಗ ಮಮತವ್ವ.
ಹ್ಞೂ, ಜಗಳ ಆಡಿಬಿಟ್ರಿ ಸಣ್ಣ ವಯಸ್ಸಿನಾಗ.
ಸಣ್ಣ ವಯಸ್ಸಿನಾಗ ಜಗಳ. ಬಸ್ರಿ ಇದ್ರಿ ನಾನು. ಒಂದ್ ಮಗದ ಈಗ ಬೆಂಗಳೂರಲ್ಲಿ ಇದ್ದಾಳಲ್ಲ, ಅವ್ನು ಬಸ್ರಿ ಇದ್ದೆ ಅವಾಗ ನಾನು.
ಜಗಳ ಆಡಿದ್ರಿ. ಯಾಕೆ ಜಗಳ ಆಡಿದ್ರಿ?
ಅವಳು ಬರೀ ಟೀಕ್ ಮಾಡ್ತಿದ್ಲು ಸರಕಿ. ಅವಳು ಅಂದ್ರೇನು, ನಾವು ಹಿಂಗಿದ್ವು ರೀ ಅವು ತೆಳ್ಳಗೆ. ಅದು ಹಳೆ ರಿಕಾರ್ಡ್ಗಳ್ರಿ. ಅವು ಹಳೆ ರಿಕಾರ್ಡ್ಗಳು ಬಂದ ಮುದ್ದಮ್ಮ ಬಣ್ಣ ಹಚ್ಕೊಳ್ ಮುಂದೆ ಟಿಂಕಲ್ ಮಾಡಿ ನಾನು ಕೋದಂಡರಾಮ್ ಅಂತ ಏನ್ ಹೇಳ್ನಲ್ರಿ, ಅವ್ರ ಹೆಂಡತಿ ಲಲಿತಾ ಅಂತಿದ್ಲು, ಅವಳು ಡ್ಯಾನ್ಸ್ ಮಾಡ್ತಿದ್ಲು ಅವಳು. ಅವಳು ಹಿಂಗೆ ತೆಳಗಿದ್ಲು, ನಾನು ಹಿಂಗೆ ತೆಳಗಿದ್ದೆ. ನನ್ನ ಟೀಕಾ ಮಾಡಿ ಮಾಡಿ ಅವು ಹಾಡುಗಳು ಹಾಡ್ತಿದ್ರು. ಅದು ಇಲ್ಲಿ ಬಂತು ಸಂಗಯ್ಯ ನಾಟಕ ರೀ ಅದು. ಅದು ಗುಲ್ಬರ್ದಾಗ ಬರ್ದ್ರು ಅದು ಭೀಮಣ್ಣ ಮಾಲಕರು. ಆ ನಾಟಕದಾಗ ನನಗೆ ಹುಚ್ಚಿ ಪಾರ್ಟ್ ಹಾಕಿದ್ರಿ ಅದನ್ನ. ಹ್ಞೂನ್ರಿ. ಅಲ್ಲಿ ಅವಾಗ
ಆ ಹುಚ್ಚಿ ಪಾತ್ರದ ಯಾವ ಮಾತು ನೆನಪದವ ನಿಮಗೆ?
ಏನು ಇಲ್ರಿ ಸರ್, ಅದೇನ ಕಾಣ್ ಕಾಣುತ್ತೈತೋ ಇಲ್ಲಿ ಬಂತ ಸಂಗ ಏನಾರ ನಾಲ್ಕು ಸೀನ್ ಇತ್ರಿ ಅದು. ದೊಡ್ಡ ಸರ್ಜನ್ ಡಾಕ್ಟರ್ ಮಗಳ್ರಿ ಅವಳು. ಯಾವ್ದೂ ನೆನಪಿಲ್ರಿ ಸರ್, ಸುಳ್ಳು ಯಾಕೆ ಹೇಳಿ, ನಾನು ಇದ್ದಿದ್ರೆ ಮಾತಾಡ್ತಿದ್ದೆ ನಾನು. ಆ ಸರ್ಜನ್ ಡಾಕ್ಟರ್ ಮಗಳು ಇರ್ತಾಳ್ರಿ ಅವಳು ರೂಪ. ಎರಡು ಸೀನ್ ಅಷ್ಟೇ ಚೆನ್ನಾಗಿರ್ತಾಳ್ರಿ, ಎರಡು ಸೀನ್ ಹುಚ್ಚಿ ಆಗ್ಬಿಡ್ತಾಳೆ. ಮುಂದೆ ಆ ಹುಡುಗಿನ ಅವ ಮೋಹನ್ ಅನ್ನೋ ಕೆಡಿಸಿ ಮುಂದೆ ಗೀತಾ ಅನ್ನೋಳನ್ನ ಮದುವೆ ಆಗ್ತಾನ್ರಿ. ಇದು ಹುಚ್ಚಿ ಆಗ್ಬಿಡ್ತೈತ್ರಿ. ಸರ್ಜನ್ ಡಾಕ್ಟರ್, ದೊಡ್ಡ ಡಾಕ್ಟರ್ ಅವರು. ಮುಂದ ಹುಚ್ಚಿ ಆದಾಗ ತಂದೆ ಎದುರಿಗೆ ನಿಂತ್ರು ತಂದೆ ಅನ್ನೋದಕ್ಕೆ ಗೊತ್ತಿರೋದಿಲ್ರಿ. ನಮ್ಮ ಅಪ್ಪನ ಮುಂದೆ ನಾ ಮೋಹನ್ ಪ್ರೀತಿ ಮಾಡಿ ನಿಂತ ಹೇಳ್ಬೇಡ, ನಾನು ಹೊಡಿತಾನ ಬಡಿತಾನ ಅಂತಿರ್ತಾಳ ಆಕಿ. ಕೊನೆಗೆ ಲಾಸ್ಟ್ಗ ಆ ಊರ್ ಹೊರಗೆ ಹಾಳು ಬಾವಿಗೆ ಬಿದ್ದು ಸತ್ತು ಹೋಗತ್ರಿ ಆ ಹುಡುಗಿ. ಇದು ಬೈಲ್ ಹೊಂಗಲ್ದಾಗ ನಡೆದ ಘಟನೆ ರೀ ಸರ್ ಇದು. ಇವ್ರದ್ದು ಕಮತಗಿ ಕಂಪನಿ ಬೈಲ್ ಹೊಂಗಲ್ ಕ್ಯಾಂಪ್ಗೆ ಇತ್ರಿ. ಇತ್ತು.
ಅಲ್ಲಿ ಘಟನೆನ ಆಧಾರ ಇಟ್ಕೊಂಡು
ಇಲ್ರಿ, ಬರ್ದಿದ್ದಲ್ರಿ ಇದು. ಈ ಘಟನೆ ನೋಡಿ ಆ ಹುಡುಗಿ ಸತ್ ಹೋತ್ರಿ ಬಾವಿಗೆ ಬಿದ್ದು. ಆ ಹುಡುಗಿ ಜೀವನ ಹಂಗಾಗಿತ್ತಂತ್ರಿ. ಅದು ನಾಟಕ ಹಾಕಿದ್ರಿ, ಏನು ಕಲೆಕ್ಷನ್ ಅಂದ್ರೆ ಬೈಲಹೊಂಗಲ್ದಾಗ ಅಷ್ಟು ಕಲೆಕ್ಷನ್ ರೀ. ಇದೇ ಇಲ್ಲಿಗೆ ಬಂತು ಸಂಗಯ್ಯ ನಾಟಕ. ಅವ್ರ ತಾಯಿ ನಾಟಕಕ್ಕೆ ಬಂದಾಳ್ರಿ ಓಣೇನ್ ಮಂದಿನ ಕರ್ಕೊಂಡು. ಓಣೇನ್ ಮಂದಿ ಕರ್ಕೊಂಡ್ ಬಂದ್ ಕೂಡಲೇ ಆ ನಾಟಕ ನೋಡಿ, ಯವ್ವ ನನ್ನ ಮಗಳು ಬಾಳೆ ಹಿಂಗಾಗೈತಿ, ನನ್ನ ಮಗಳಿಗೆ ಹೇಳ್ಬೇಡ್ರಿ ಅವ್ವ ನಾವು ನಾಟಕಕ್ಕೆ ಬಂದದ್ದು ಅಂತ ಓಣೇನ್ ಮಂದಿ ಹೇಳ್ಯಾರಂತ. ಆತ್ ಬಿಡು ಅಂದಾಗ ಸುದ್ದಿ ಮುಟ್ಟದೆ ಅಲ್ರಿ ಹಳ್ಳಿ ವಾತಾವರಣಕ್ಕ. ನನ್ ಬಿಟ್ಟು ನೀ ಸಿನಿಮಾ ನಾಟಕಕ್ಕೆ ಹೋಗಿದಿ, ನಾನು ಇವತ್ತು ಹೋಗಾಕಿನೆ ಕಾದಾಡ್ರಿ ಆಕಿನು. ಅದು ಹೆಂಗ್ ಹೋಗ್ಯಾಳ, ನಾ ಆಕಿ ನನ್ ಗೆಳತಿ ಮನೆಗೆ ಹೋಗ್ತೀನಿ ಅಂತೇಳಿ ನಾಟಕ ನೋಡೈತ್ರಿ ಆ ಹುಡುಗಿ. ನಾಟಕ ನೋಡಿ ಮನೆಗೆ ಹೋಗಿಲ್ರಿ ಸರ್ ನಾಟಕ ಬಿಟ್ಟ ಮೇಲೆ. ಆಕೆ ಹಾಳು ಬಾವಿಗೆ ಬಿದ್ದೆ ಸತ್ತೈತ್ರಿ ಆ ಹುಡುಗಿ. ಆ ಹುಡುಗಿ ಆಗಿದ್ದ ಸನ್ನಿವೇಶ.
ಈ ನಾಟಕದಲ್ಲಿ ಆಗಿದ್ದ
ಮುಂದ ಈ ಹುಡುಗಿ ಜೀವನ ಇದೇನು ರೂಪ ಅನ್ನೋದೇನ್ ಇರ್ತೈತಲ್ರಿ, ಅದ್ರ ಜೀವನ ಹಂಗೆ ಆಗ್ತೈತ್ರಿ. ನಮ್ಮ ಅಪ್ಪನ ಮುಂದೆ ಹೇಳ್ಬೇಡ, ನಮ್ಮಪ್ಪ ನಾನು ಹೊಡಿತಾನ, ಹುಚ್ಚಾಗಿರ್ತಾಳೆ, ಕಣ್ಮುಟ್ಟ ನೋಡ್ತಿರ್ತಾನ್ರಿ ತಂದೆ, ನನ್ನ ಮಗಳ ಜೀವನ ಏನಾಯ್ತು ಅಂತೇಳಿ.
ಏನ್ರಿ, ಅದನ್ನ ನೋಡಿ ಆ ಹುಡುಗಿ ಸತ್ತು ಹೋಗುತ್ತಲ್ಲ, ಅದೇ ಘಟನಾ ಆ ಹುಡುಗಿ ಮಾಡ್ಬಿಡ್ತದೆ. ನಮ್ಮನ್ನ ಕ್ಯಾಂಪ್ ಕಿತ್ತಿಸ್ಬಿಟ್ರಿ ಸರ್ ಅಲ್ಲಿ ಬೈಲಹೊಂಗಲದಾಗ.
ಬೈಲಹೊಂಗಲದಲ್ಲಿ ಕಿತ್ತಿಸ್ಬಿಟ್ರಿ ಹಿಂಗಾಗಿದ್ದು. ಹಾಗೆ ನಿಮ್ಮ ಅಜ್ಜಾರ್ನು ಸಾಕಿದ್ದು ಪ್ರೇಕ್ಷಕರು.
ನಿಜ ರೀ.
ಅಜ್ಜ ಅಜ್ಜಿನ ಸಾಕಿದವರು ಪ್ರೇಕ್ಷಕರು, ಮುತ್ತಜ್ಜ ಅಜ್ಜಾರ ಮುತ್ತಜ್ಜಿಯರನ್ನ ಸಾಕಿದವರು ಪ್ರೇಕ್ಷಕರು.
ನಿಜ ರೀ.
ಜೊತೆಗೆ ನಿಮ್ಮ ಅಕ್ಕ, ತಮ್ಮ, ತಂದೆ, ತಾಯಿ, ಬಂಧು ಬಳಗ, ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳನ್ನ, ಗಿರಿಮೊಮ್ಮಕ್ಕಳನ್ನ ಎಲ್ಲರನ್ನೂ ಸಾಕಿದವರು ಪ್ರೇಕ್ಷಕರು. ನಿಮ್ಮ 6, 7, 8 ತಲೆಮಾರಾದರೂ ಕೂಡ ಪ್ರೇಕ್ಷಕರಿಂದನ ಜೀವನ ಮಾಡೀರಿ.
ಜೀವನ ರೀ.
ಕಷ್ಟನೋ ಸುಖನೋ ಇಲ್ಲಿವರೆಗೂ ಸಾಕ್ಯಾರ.
ಸಾಕ್ಯಾರ.
ಸಾಕಿದವ್ರು ಅವರು.
ಹೌದ್.
ಇವತ್ತು ನಿಮ್ಮ ಮಕ್ಕಳು ಉಂತಾರಂದ್ರ ಅವ್ರ ಅನ್ನ.
10 ರೂಪಾಯಿ ಕೊಡ್ಲಿ, 20 ರೂಪಾಯಿ ಕೊಡ್ಲಿ, ಮಾಲಕರು ಎಷ್ಟೇ ಕೊಡ್ಲಿ, ಅದೇ ಅನ್ನ ಅಲ್ರಿ.
ಎಷ್ಟೇ ಕೊಡ್ಲಿ. ಹೌದಲ್ರಿ?
ಹೌದ್ರಿ, ಹೌದ್ರಿ.
ಅನ್ನ ಉಂತಿರೋ, ಗಂಜಿ ಉಂತಿರೋ, ರೊಟ್ಟಿ ತಿಂತಿರೋ, ಹೊಟ್ಟೆ ತುಂಬ ಉಂತಿರೋ, ಅರೆ ಹೊಟ್ಟೆ ಉಂತಿರೋ ಬೇಡ, ಎಲ್ಲರನ್ನೂ ಸಾಕಿದವರು ಪ್ರೇಕ್ಷಕರು. ಅವತ್ತು ಸಾಕ್ಯಾರ, ಇವತ್ತು ಸಾಕ್ತಾರ.
ಹೌದ್ರಿ.
ಹೌದಾ? ಇವತ್ತು ನಿಮಗೆ ಮಾಶಾಸನ ಬರ್ಬೇಕಾತಂದ್ರು ಕೂಡ ಅದಕ್ಕೂ ಪ್ರೇಕ್ಷಕರ ಕಾರಣ.
ಕಾರಣ, ಹೌದ್ರಿ.
ಹೌದಲ್ಲ? ಇಷ್ಟು ತಲ ತಲಾಂತರದಿಂದ ಇಷ್ಟು ತಲೆಮಾರನ್ನ ಸಾಕ್ಯಾರ ಪ್ರೇಕ್ಷಕರು.
ಇದೇ ಮೀಟಿಂಗ್ ನಡೀತೀರಿ ಬಾಗಲಕೋಟೆಗ.
ಹೌದಲ್ರಿ? ಸಾಕ್ಯಾರ. ಅವ್ರಿಗೆ ಈ ಒಂದು ವೇದಿಕೆ ಮುಖಾಂತರ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಿ?
ಅವ್ರು ಕೊಟ್ಟ ಅನ್ನನೇ ನಾವು ಉಣ್ಣೋದಲ್ರಿ ಸರ್ ಅವ್ರಿಗಿನ. ಅವ್ರು ಈಗ ಅವರು ನಾಟಕಕ್ಕೆ ದುಡ್ಡು ಕೊಟ್ಟು ಬಂದಾಗ ನಮ್ಗೆ ಮಾಲಕರು ದುಡ್ಡು ಕೊಡ್ತಾರೆ. ನಾಟಕಕ್ಕೆ ಜನನೇ ಬರ್ಲಿಲ್ಲ ಅಂದ್ರೆ ಕಲೆಕ್ಷನ್ ಇಲ್ಲವ, ಏನ್ ಕೊಡ್ಲಿ ಅಂತಾರೆ. ಅವ್ರು ಬಂದಾಗ ಅಲ್ರಿ ನಮ್ಗೆ ತುತ್ತನ್ನ. ಮತ್ತ ಅವ್ರು ನಾವು ಕೊಂಡಾಡ್ಬೇಕಲ್ರಿ.
ಏನಂತ ಏನ್ ಹೇಳ್ತೀರಿ ಅವ್ರಿಗೆ?
ಏನ್ ಬೇಕು ಅವ್ರು ದೊಡ್ಡ ನಮಸ್ಕಾರ ರೀ ಪ್ರೇಕ್ಷಕರಿಗೆ.
ಆಮೇಲೆ ಹೊಸದಾಗಿ ರಂಗಭೂಮಿಗೆ ನಾನು ಬರಬೇಕು ಅಂತಾರಲ್ಲ ಕೆಲವು ಮಂದಿ, ಈಗ ನಿಮ್ಮ ಮುತ್ತಜ್ಜನ ಕಾಲದಿಂದ ಬಂದಿರಿ, ನಿಮ್ಮದು ಮುಗೀತು.
ಮುಗೀತು.
ಇವತ್ತು ಹೊಸದಾಗಿ ರಂಗಭೂಮಿನಲ್ಲಿ ಸೇವೆ ಸಲ್ಲಿಸಬೇಕಂತ ಬರ್ತಕ್ಕಂತ ಹೊಸ ಪೀಳಿಗೆ ಅವ್ರಿಗೆ ಏನ್ ಹೇಳ್ತೀರಿ?
ಹೊಸ ಪೀಳಿಗೆಯವ್ರಿಗೆ ಏನ್ ಹೇಳ್ತೀವಿ ಅಂತಂದ್ರೆ, ನಾವೇ ನೋಡ್ರಿ ಸರ್, ಸ್ವಲ್ಪ ಉದಾಹರಣೆ ಕೊಡ್ತೀವ್ರಿ ನಾವ್ಗೆ. ನೀವು ದುಡ್ಯಾಕ್ ಹೋಗ್ತೀರಲ್ಲ, ಹುಷಾರಾಗಿ ಗಂಡಾಗಿ ದುಡಿರಿ, ಹೆಣ್ಣಾಗಿ ಮನೆಗೆ ಬನ್ರಿ.
ಗಂಡಾಗಿ ದುಡೀರಿ.
ಗಂಡಾಗಿ ಹೊರಗೆ ಹೋಗಿರ್ತೀರಿ, ಗಂಡಾಗಿ ದುಡಿರಿ, ಹೆಣ್ಣಾಗಿ ಮನೆಗೆ ಬರ್ರಿ.
ಹೆಣ್ಣಾಗಿ ಮನೆಗೆ ಬರ್ರಿ. ಹೊಸದಾಗಿ ಬರ್ತಕ್ಕಂಥ ಪ್ರೇಕ್ಷಕರು ಕಲಾವಿದರಿಗೆ.
ಅದು ಒಂದೇ ಹೇಳ್ತೀವಿ. ನಮ್ಮ ಮೊಮ್ಮಕ್ಕಳಿಗೂ, ನನ್ನ ಮೊಮ್ಮಕ್ಕಳಂದ್ರೆ ಒಬ್ಳೇ ರೀ, ಈಗ ಅವಳೇ ನನ್ನ ಶ್ಯಾಮಲನ ಮಗಳೇ ಹೋಗೋದು, ಅವಳಾದ್ರೂ ಹಂಗೆ ಇದ್ದಾಳೆ.
ಹಂಗ. ಓಕೆ, ಇದು ತಾಯಿ ಲೋಲಮ್ಮ ಬೆಂಗಳೂರವರ ಅಭಿಪ್ರಾಯ ಆಗಿತ್ತು. 4 ಭಾಗಗಳನ್ನು ಮಾಡಿದೀವಿ. ಇದು ಇಲ್ಲಿ ಮುಕ್ತಾಯ ಅಂತಲ್ಲ, ಇದು ನಿಜ ಹೇಳ್ಬೇಕಂದ್ರೆ ಅಗದಿ ಒಂಥರ ಪೀಠಿಕೆ ಆದಂಗೆ ಆಗೋಯ್ತು. ಅವ್ರ ಬದುಕಿನ ಬಗ್ಗೆ ಮಾತಾಡ್ತಾ ಹೋದ್ರೆ, ಘಟನಾವಳಿಗಳನ್ನು ನೆನಪಿಸ್ಕೊಳ್ತಾ ಹೋದ್ರೆ ಅದೊಂದು ಇತಿಹಾಸ ಆದೀತು, ಒಂದು ಪುಸ್ತಕ ಆದೀತು. ಸೊ ಅದಕ್ಕೆ ಇಲ್ಲಿಗೆ ಈಗ ಒಂದು ಕೊನೆಯ ವಿಡಿಯೋದ ಮುಖಾಂತರ ಭಾಗ 4 ಮುಕ್ತಾಯ ಮಾಡ್ತಾ ಇದ್ದೀನಿ. ಭಾಗ 4 ಮುಕ್ತಾಯ ಆಯಿತು, ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಯಿತು. ನಮಸ್ಕಾರ.